ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ನೀವೆಲ್ಲರೂ? ಹೋಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ. ನನ್ನ ಇವತ್ತಿನ ಲಾಗಿಗೆ ನಿಮಗೆಲ್ಲ ಸ್ವಾಗತ. ನೋಡಿ, ಇವಾಗ ಟೈಮು 8:30 ಆಗ್ತಾ ಬಂದಿದೆ ಸ್ನೇಹಿತರೆ. ಇವಾಗ ಎದ್ದಿದ್ದೀನಿ, ಹುಷಾರಿಲ್ಲ ಮುಖ, ಅದಕ್ಕೆ ಹೀಗಾಗಿರೋದು. ಅಂದರೆ ಚಕ್ರ ಬರ್ತಿದೆ, ಉಲ್ಟಿ, ಆಮೇಲೆ ಬಾತ್ರೂಮ್, ಸ್ವಲ್ಪ ಜ್ವರ. ಫುಲ್ ನೈಟ್ ನಾನು ಮಲಗೇ ಇಲ್ಲ ಸ್ನೇಹಿತರೆ. ತುಂಬ ಅಂದರೆ ತುಂಬ ತ್ರಾಸಾಗ್ತಿದೆ, ಹೊಟ್ಟೆ ನೋವು. ಎದ್ದು ಸ್ನಾನ ಮಾಡಿ ಸ್ವಲ್ಪ ಕಸ ಹುಡುಗಿ ಅಡುಗೆ ಮನೆಗೆ ಬಂದಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಬಿಸಿನೀರು ಕುಡಿಬೇಕಂತ. ನೋಡಿ, ಜೀರಿಗೆ ನೀರು ಇಲ್ಲಿ ಬಾಂಡೆ ಇಟ್ಟಿದ್ದೀನಿ, ಇಷ್ಟು ಜೀರಿಗೆ ನೀರು ಕುಡಿತೀನಿ. ನೋಡಿ ಸ್ನೇಹಿತರೆ, ನನಗೆ ಹುಷಾರಿಲ್ಲ, ಯಾಕೆ ಹೀಗಾಯಿತು ಅನ್ನೋದು ಗೊತ್ತಿಲ್ಲ. ನೈಟೆಲ್ಲ ಚೆನ್ನಾಗೇ ಇದ್ದೆ. 1:30 2 ಗಂಟೆ ಸುಮಾರಿಂದ ಸ್ಟಾರ್ಟ್ ಆಗಿರೋದು ಉಲ್ಟಿ ಸಂಡಸ್ ಫುಲ್ ನೈಟ್ 5-6 ಗಂಟೆ ತನಕ ಇದೂ ಇಲ್ಲ ಸ್ನೇಹಿತರೆ. ಫುಲ್ ಹಿಂಡಿದಂಗೆ ಆಗಿದೆ ನನಗಂತೂ. ಆಮೇಲೆ ಹಾಸ್ಪಿಟಲ್ಗೆ ಹೋಗಿ ಬರಬೇಕು 10:30ಗೆ. ಇವಾಗ ಏನೂ ಮಾಡಲ್ಲ ಸ್ನೇಹಿತರೆ, ನಾನು ಮಲ್ಕೊಂಡ್ಬಿಡ್ತೀನಿ. ಯಾಕಂದರೆ ನಂಗೆ ತುಂಬ ಸುಸ್ತಾಗ್ತಿದೆ, ಚಕ್ಕರ್ ಬರ್ತಿದೆ. ಸ್ವಲ್ಪ ಬಿಸಿನೀರು, ಜೀರಿಗೆ ನೀರು. ಹೊಟ್ಟೆಯಲ್ಲಿ ಏನೂ ಇಲ್ಲ, ಹಾಗಾಗಿ ಚಕ್ರ ಬರ್ತಿದೆ. ಉಲ್ಟಿ ಸಂಡಸ್ ಭಾಳ ಡೇಂಜರ್ ಅಲ್ವಾ, ಮನುಷ್ಯನ ಮುದ್ದೆ ಮಾಡುತ್ತೆ. ನಮ್ಮ ಯಜಮಾನ್ರು ಹೇಳಿದ್ದಾರೆ ಹಾಸ್ಪಿಟಲ್ಗೆ ಹೋಗೋಣ ಅಂತ. ಹೋಗಿ ಬರ್ತೀವಿ 10:30 ಆದಮೇಲೆ. ಮಾತಾಡೋಕ್ಕೂ ಆಗಲ್ತು, ಅಷ್ಟು ಡೇಂಜರ್. ಹೊಟ್ಟೆ ನೋವ್ತಿದೆ, ಚಕ್ರ ಬರ್ತಿದೆ. ಸಾರಿ ಸ್ನೇಹಿತರೆ, 2-3 ದಿನದಿಂದ ಲಾಗ್ ಹಾಕೋಕ್ಕಾಗಿಲ್ಲ. ಮೊನ್ನೆ 2 ದಿನದ ಹಿಂದಿನ ವಿಡಿಯೋನೇ ನಿನ್ನೆ ಅಪ್ಲೋಡ್ ಮಾಡಿರೋದು. ನೋಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ನಂಗಂತೂ ಹುಷಾರಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಸ್ವಲ್ಪ ಜೀರಿಗೆ ನೀರು ಕುಡಿದು ಮಲ್ಕೊತೀನಿ. ನಂಗೆ ಏನು ಮಾಡೋಕ್ಕೂ ಶಕ್ತಿ ಇಲ್ಲ. ಹಾಸ್ಪಿಟಲ್ಗೆ ಹೋಗಿ ಬಂದಮೇಲೆ ಮಾಡ್ತೀನಿ.
ಜೀರಿಗೆ ನೀರು ಕುಡಿದ್ರೆ ಒಂದು ಸ್ವಲ್ಪ ರಿಲ್ಯಾಕ್ಸ್ ಅನಿಸುತ್ತೆ ಅದಕ್ಕೆ. ಅಮ್ಮು ಬಾಜುದವ್ರ ಮನೆಗೆ ಹೋಗಿದ್ದಾಳೆ ಸ್ನೇಹಿತರೆ. ಬಾಜು ಹುಡುಗಿ ತೊಗೊಂಡೋಗ್ಯಾಳ. ಬಟ್ಟೆ ಇದೆ, ಭಾಂಡೆ ಇದೆ, ಅಡುಗೆ ಮಾಡಬೇಕು. ಅಂತೂ ಇಲ್ಲಿ ಎದ್ದೇಳಕ್ಕೆ ಆಗ್ತಿಲ್ಲ. ಇವತ್ತು ಫುಲ್ ಡೇ ಮಲಗಿ ಬಿಡ್ತೀನಿ ಅನ್ನಿಸ್ತಿದೆ ನನಗಂತೂ. ಹೊಟ್ಟೆ ಯಾಕೆ ನೋಯ್ತಿದೆ, ಯಾಕಲ್ಲ ಹೊಟ್ಟೆ ಭಾಳ ನೋಯ್ತಿದೆ ಸ್ನೇಹಿತರೆ. ನೋಡೋಣ, ಹಾಸ್ಪಿಟಲ್ ಹೋದರೆ ಸೇವ್ ಮಾಡ್ಕೊತೀನಿ, ಇಲ್ಲಾಂದರೆ ಇಲ್ಲ ಸ್ನೇಹಿತರೆ. ನಂಗೆ ತುಂಬ ಸುಸ್ತಾಗ್ತಿದೆ, ಒಂಥರ ಚಕ್ಕರ್ ಬರುತ್ತಲ್ಲ ಆ ಟೈಪ್. ಸರಿ, ನಾನು ಆಮೇಲೆ ಸಿಗ್ತೀನಿ ಸ್ನೇಹಿತರೆ.
ಇಲ್ಲಿ ನೋಡಿ ಸ್ನೇಹಿತರೆ, ನಮ್ಮ ಯಜಮಾನ್ರು ನನಗೆ ತಲೆಗೆ ಎಣ್ಣೆ ಹಚ್ಚಿ ತಿಕ್ತಿದ್ದಾರೆ. ಯಾಕಂದ್ರೆ ನಂಗೆ ಹುಷಾರಿಲ್ಲ ಟೈಮ್ದಲ್ಲಿ ಹೀಗೆ ಅವ್ರು ಎಣ್ಣೆ ಹಚ್ಚಿ ತಿಕ್ಕೋದು ನಂಗೆ ರಿಲ್ಯಾಕ್ಸ್ ಆಗುತ್ತೆ, ಆಮೇಲೆ ಆರಾಮ ಅನಿಸುತ್ತೆ. ನೋಡಿ ಮಜಾಕ್ ಮಾಡ್ತಿದ್ದಾರೆ ಅವರು, ವಿಡಿಯೋ ಮಾಡಬೇಡ, ಯೂಟ್ಯೂಬಲ್ಲಿ ಹಾಕಬೇಡ ಅಂಥೇಳಿ. ನಾನು ಅಂದೆ ಹಾಕ್ತೀನಿ, ನಾನು ತೋರಿಸ್ಬೇಕು, ನಾನು ಏನಿದೆ ನನ್ನೆಲ್ಲ ತೋರಿಸ್ಬೇಕಂತ ನಾ ಹೇಳ್ತಿದ್ದೆ. ಅವ್ರು ಹಾಕಬೇಡಲ್ಲೇ, ಅದು ಸರಿ ಅನ್ಸಲ್ಲ, ಹಾಗೆ ಹೀಗೆ ಅಂತಿದ್ರು. ಇಲ್ಲ ಅಂಥೇಳಿ ನಾನು ಹಾಗೆ ವಿಡಿಯೋ <laughs> ಮಾಡ್ಕೊಂಡಿದ್ದೆ. ಯಾವಾಗಲೂ ನಂಗೊಂದು ಯಾವಾಗಲೂ ಹುಷಾರಿರ್ಲಿಲ್ಲ ಅಂದರೆ ಇವು ಹೀಗೆ ಮಾಡೋದು ಸ್ನೇಹಿತರೆ. ಅವರು ತಲೆಗೆ ಸ್ನಾನ ಹಾಕಿ ಬಿಸಿನೀರು ಕಾಯಿಸಿ ಸ್ನಾನ ಮಾಡಂತ ಹೇಳೋದು. ತುಂಬ ಖುಷಿಯಾಗುತ್ತೆ, ಯಾಕಂದ್ರೆ ನಮ್ಮನ್ನು ಕೇರ್ ಮಾಡೋರಂದರೆ ನಮ್ಮ ಯಜಮಾನ್ರು ಅಷ್ಟೇ.
ಮಾಡಬಾರ್ದು ಸ್ನೇಹಿತರೆ.
ಕೆನ್ನೆಲ್ಲ ಕೆಂಪು ಹೆಂಗೆ ಹಾಕ ನೋಡಮ್ಮ ಈಗ.
ನಾನು
ಹ್ಞೂ, ಯಾಕೆ?
ಯಾಕ್ರಿ?
ತಲೆ ತಂಪಾಗ್ತೈತ್ಲ.
ಈಗ ಸ್ವಲ್ಪ ಆರಾಮ್ ಅನ್ಸ್ದಂಗೆ ಅನ್ಸ್ಲತೈತ್ರಿ.
<laughs> ಇನ್ನ ಏನು ಹಚ್ಚಿಲ್ಲ ಎಣ್ಣೆ ತಲೆಗೆ ಎಣ್ಣೆ.
ತಂಪಾಗ್ತೈತೆ ನೋಡುವ. ಈಕೆ ಏನು ಮೆಸೇಜ್ ಮಾಡ್ತಾಳೆ ಯವ್ವ?
ನಿನ್ಗೆ
ಮಮ್ಮಿ को हाँ है.
ಈಗ ಹೇಳ್ಬೇಡ ತಲಾಸ್.
ಯಾರಿಗೆ?
ನಾ ಬೇಡ ಹಿಂಗೆ.
ಹಾಯ್ ಹಾಯ್ ಕರಮ್ಮ, ಹಾಯ್ ಕರ, ಹಾಂ ಹಾಯ್ ಕರ. ಕಪಡೆ ಬಾಲೆ ಕರ್. ಹೋಗಮ್ಮ. ವಾದೆ ವಾದೆ. ಸುಮ್ಮನೆ ಅಳೋದ್ರಿ, ಸುಮ್ಮನೆ ಸುಮ್ ಸುಮ್ಮ ಅಳೋದು. नीचे जाकर कपड़े बाले पगत रोने का क्या? बोल बोल बोल, क्या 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 बोल रही थी, क्या बोल रही थी? दिखा मत, तेरा फर्क दिखा, तेरा फर्क दिखा. जा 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 जा. ನೋಡಿ ಸ್ನೇಹಿತರೆ, ಇವಾಗ ಟೈಮು 3 ಗಂಟೆ. ನಂಗೆ ಹೇಳಿದ್ನಲ್ವ ನಂಗೆ ಹುಷಾರಿದ್ದಿದ್ದಿಲ್ಲ ಹಾಗೆ ಹೀಗೆ ಅಂಥೇಳಿ. ಹುಷಾರಿದ್ದಿಲ್ಲ, ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಭಾಂಡೆ ತೊಳಿಬೇಕಾಗಿತ್ತು. ಅಡುಗೆ ನಮ್ಮ ಅಜ್ಜಿ ಮಾಡಿ ಕೊಟ್ಟಿದ್ರು, ಅದನ್ನೇ ಊಟ ಮಾಡಿದ್ದೀವಿ. ನಾನು ಇಡ್ಲಿ ವಡ ತಿಂದೆ ಇವತ್ತು ನಾಷ್ಟಕ್ಕೆ. ನಮ್ಮ ಯಜಮಾನ್ರು ತಂದು ಕೊಟ್ಟಿದ್ರು. ಹುಷಾರಿಲ್ಲ ನಾನು. ಅಜ್ಜಿನೂ ತಂದು ಕೊಟ್ಟಿದ್ರು ರೊಟ್ಟಿ ಪಲ್ಯ ಏನೇನೋ. ಅದಾದಮೇಲೆ ಎದ್ದು ಬಟ್ಟೆ ತೊಳೆದು ಪಾತ್ರೆ ತಿಕ್ಕಿದ್ದೀನಿ. ಅಮ್ಮಗೂ ಸ್ನಾನ, ನಾನು ಮತ್ತೆ ರಿಟರ್ನ್ ಸ್ನಾನ ಮಾಡಿಕೊಂಡೆ. ಯಾಕಂದರೆ ತಲೆಗೆ ನಮ್ಮ
ಸೀಗೆ ಅಮ್ಮೋ. ಅಮ್ಮೋ ಹೇ ಅಬ್ಬಾವ್ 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 ಅಬ್ಬಾವ್. ನೋಡಿ ಸ್ನೇಹಿತರೆ, ಮನೆ ಮುಗ್ದಿದ್ದಾಳಮ್ಮ.
ಅಮ್ಮೋ ಅಮ್ಮು ಆಡ್ತಿದ್ದಾಳೆ ಸ್ನೇಹಿತರೆ. ನನಗೆ ಮತ್ತೆ ಯಾಕೋ ಸ್ವಲ್ಪ ಚಕ್ಕರ್ ಬಂದ ಹಾಗೆ ಆಗ್ತಿತ್ತು, ಹಾಗಾಗಿ ಸ್ವಲ್ಪ ಮಲ್ಕೊಂಡಿದ್ದೆ. ಆಡ್ತಿದ್ದಾಳೆ ನೋಡಿ. ಅವಳಿಗೇನು ಯಾರ ಜೊತೆ ಆಡ್ಬೇಕಂತೇನಿಲ್ಲ, ಆಡ್ತಾಳೆ ಒಬ್ಬಳೆ. ಸೀದಾ ಕರ್ಲೆ ಎಷ್ಟೋ. ಓ ಯಾವ ಮನೆಯೆಲ್ಲ ಹೊಲಸು ಮಾಡಿದ್ದಾಳೆ ಸ್ನೇಹಿತರೆ. ಅಲ್ಲಿ ಇಲ್ಲಿ ಏನೇನೋ ಒಕ್ಕಾಟಿದ್ದಾಳೆ ಅವಳು ಆಡೋದು. ಆಮೇಲೆಲ್ಲ ಮನೆಯೆಲ್ಲ ನಾನು ಎಬ್ಬಿಸಿಡ್ತೀನಿ, ತಾನು ಒಗಿತಾಳೆ. ಇವತ್ತು ನಾನೇನು ಮಾಡಿಲ್ಲ ಸ್ನೇಹಿತರೆ, ಯಾಕಂದರೆ ಎದ್ದೇಳಕ್ಕೆ ಆಗ್ತಿರ್ಲಿಲ್ಲ ನನಗೆ ಇವತ್ತು, ಹಾಗಾಗಿ ಏನೂ ಮಾಡಿಲ್ಲ. ಕೀರೋತಿ ಅಮ್ಮತ್ತು ಸುಮ್ಮನೆ ಕಿರಿಕಿರಿ ಸ್ನೇಹಿತರೆ. ಏನು ತಗೊಂಡ್ರು ಸಮಾಧಾನ ಇಲ್ಲ, ಬಿಟ್ಟರು ಸಮಾಧಾನ ಇಲ್ಲ, ಸುಮ್ಮನೆ ಅಳ್ತೇ ಇರ್ತಾಳೆ. ಓ ಕ್ಯಾ ಅವಳು ಅಳ್ತಿದ್ದಾಳೆ, ತಗೊಂತೀನಿ ತಡೀರಿ. ಎರಡು ಪಾಕೆಟ್ ಹಾಕ್ತರ್ಬೇಕ್ರಿ. ಇದೇನು ಕೇಕ? ಇದು ತೇರಾ है ले अम्मा, तेरा वस्त्र लेकर आए अब्बा? नहीं, मेरा वस्त्र लेकर आए. ಅಮ್ಮ ಥೂಕಾತಿಯಾ ಹುನಾ ಅಬ್ಬಾಗ್ದೆ ಎರಿ ತೆಗೆದು ಕೊಡು.
ಇಲ್ಲ ಪಾಡದತ್ತು.
ದೇ ಅಬ್ಬಕ್ಕು. ದೇ. ಹುರ್ದಿ ಶೇಂಗಾ ತಂದಿ? ರೊಕ್ಕ ಮನ್ಗಂಡ ಖರ್ಚು ಮಾಡಿದಿಲ್ಲ. ಎಟ್ಟು? 500. ಸೋನ್ ಪಾಪಡಿ.
ಇದ್ರಾಗ ಏನೈತಿ ಬಾಳಿಕಾಯಿ?
ಅಂದ್ರೆ ಬರುತ್ತೆ ನಾಳೆ ತರ್ತೀನಿ. ಜವಾರಿ ಒಂದು ಗೋಧಿ ಒಂದು ಡಜನ್ ಅದು.
ಎರಡು ಡಜನ್ ತಂದು ಇಟ್ಟಾಕ ತರ್ಬೇಕ್ರಿ ಅಡ್ಡ ಡಜನ.
ಹ್ಞೂ. ಜವಾರಿ ಈಗ ತಿನ್ಬೇಡ, ಹಸಿ ಅದ ಜರ, ನಾಳೆ ಬರ್ತಾವ ಸುಮ್ಮನೆ ಹಂಗೆ.
ಚುನ್ಮುರಿ ಇತ್ಲಾಕ್ರಿ ಮನ್ಯಾಗ.
ಹ್ಞೂ.
ಚುನ್ಮುರಿ ಒಂದು ಹಾಲ. ಇದು ನಮ್ಮ ಅಮ್ಮು, ಇದು ನಮ್ಮ ಅಮ್ಮು.